ಅಧ್ಯಕ್ಷರಾದ ಡಾಕ್ಟರ್ ಬಿ ಶಿವಲಿಂಗಯ್ಯ ಸರ್ ಅವರು, ಗೌರವ ಕಾರ್ಯದರ್ಶಿಗಳಾದ ಶ್ರೀಮತಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮೇಡಮ್ ರವರು, ಉಪಾಧ್ಯಕ್ಷರಾದ ಹೇಮತ ಹೇಮಾ ಶಿವಲಿಂಗಯ್ಯ ಮೇಡಮ್ ರವರು ಹಾಗೂ ಎಲ್ಲ ಗಣ್ಯಾತಿ ಗಣ್ಯರನ್ನು ಗೌರವದಿಂದ ವೇದಿಕೆಗೆ ಆಹ್ವಾನಿಸುತ್ತಿದ್ದೇವೆ.
ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ನಾನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು ಸದ್ಗುರುವೇ.
ಬಾ ಅಂತ ಕೆಂಪಣ್ಣ ಕೆಂಪಣ್ಣ ಜ ಜೆರಾಕ್ಸ್ ಜೆರಾಕ್ಸ್ನ ಕೊಟ್ಬಿಟ್ಟು ಆ ಒಂದು ಚೆಕ್ಕು ಗಿಕ್ಕು ಎಲ್ಲ ಅದೇ, ಆ ಒಂದು ಇದೆಲ್ಲ ಐತೆ ಐದು ಸಾವಿರ.
ಪಾರಿವಾಳಗಳನ್ನು ಹಾರಿಬಿಡುವುದರ ಮೂಲಕ ಮಕ್ಕಳಿಗೆ ಶುಭ ಹಾರೈಸಿ ಅಭೂತಪೂರ್ವವಾಗಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಸರ್ವರಿಗೂ ಧನ್ಯವಾದ. To kindly do the honors of hoisting the flag.
Side ಗಣಪತಿಗೆ ಹೂವು ಹರಿತವ್ರೆ, ಸೈಡ್ ನಿಂತ್ಕೇರ್ಚಣ.
ಈ ಲೈನ್ ಬಂದ್ರೆ ಏನಕಂಡ್ರಿ?
ನಮ್ಮ ಮಿನಿ ಮಾಸ್ಟರ್ಸ್. ಹಾರ್ಟ್ಸ್ಗಳು ನಾವೆಲ್ಲರೂ ಭಾರತಾಂಬೆಯ ಹೆಮ್ಮೆಯ ಮಕ್ಕಳೆಂದು ಗರ್ವದಿಂದ ತಲೆ ಎತ್ತಿ ಎದೆಯುಬ್ಬಿಸಿ ಹೇಳುತ್ತಿದ್ದಾರೆ ಜೈ ಹಿಂದ್ ಎಂದು.
ನಮ್ಮ ಶಾಲಾ ಸಮಿತಿಯ ತಂಡವು ಪ್ರಶಸ್ತಿಗೆ ಗೌರವ ಸಲ್ಲಿಸುತ್ತಾ ಏಕತೆಯ ಗಾನವನ್ನು ಶಿಸ್ತುತ ತಂಡದ ನಾಯಕಿ ಜ್ಯೋತಿಕಾ, ಉಪನಾಯಕಿ ಪೂರ್ಣಿಮಾ, ಶಿಸ್ತು ಪಾಲನಾ ತಂಡದ ನಾಯಕ ಯಶಸ್ ಡಿಟಿ, ಉಪನಾಯಕಿ. Team Arpanam is marching forward, showing due respect for the dignitaries. For the dignitaries, Team Akshayam is marching forward. Team Amaram is marching forward, showing for the dignitaries. Team Amrutabindu is marching forward. Dignitaries.
Sir, ಈ ಸೈಡ್ ಬಂದ್ಬಿಡಿ. ಹಾಂ, ಓಕೆ ಅಣ್ಣ.
Education teacher
At Geetanjali International School and sportsmanship. We promise to take part with honesty, giving our best effort.
ಗೀತಾಂಜಲಿ ಇಂಟರ್ನ್ಯಾಷನಲ್ ಸ್ಕೂಲ್ನ ಗೀತಾಂಜಲಿ ಕ್ರೀಡೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಈ ಉದ್ಘಾಟನಾ ಸಮಾರಂಭದಲ್ಲಿರುವಂತಹ ಈ ಸಂಸ್ಥೆಯ ಸಂಸ್ಥಾಪಕರು, ಹಿರಿಯರು ಆದಂತ ನಮ್ಮ ಪರಿಸರ ಸ್ನೇಹಿತರು ಆದಂತ ಪ್ರಕಾಶ್ ಅವರೇ, ವೇದಿಕೆ ಮೇಲಿರುವಂತಹ ಶಿಕ್ಷಕ ವೃಂದದವರೇ, ವಿದ್ಯಾರ್ಥಿಗಳೇ, ಪೋಷಕರೇ, ಮಾಂಡವ್ಯ ಎಜುಕೇಶನ್ ಟ್ರಸ್ಟ್ ಮತ್ತು ಎಸ್ ಬಿ ಎಜುಕೇಶನ್ ಟ್ರಸ್ಟ್ ಅವರ ಸಂಸ್ಥೆಯಾದಂತಹ ಗೀತಾಂಜಲಿ ಇಂಟರ್ನ್ಯಾಷನಲ್ ಸ್ಕೂಲ್ ಇವತ್ತು ಹೆಸರಿಗೆ ತಕ್ಕಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೋತ್ಸವವನ್ನ ಉದ್ಘಾಟನೆಯನ್ನ ಮಾಡಿದೆ. ಮಕ್ಕಳಿಗೆ ಪಾಠದ ಜೊತೆಗೆ ಕ್ರೀಡೆಗಳು ಕೂಡ ಅವಶ್ಯಕತೆ ಇದೆ. ನಾವೆಲ್ಲ ಹುಟ್ಟುವಾಗ ಎಲ್ಲಿ ಹುಟ್ಟುತ್ತೀವಿ ಅಂತ ಗೊತ್ತಿಲ್ಲ, ಆದ್ರೆ ಜೀವನವನ್ನ ನಮ್ ಕೈಯಲ್ಲಿರುತ್ತೆ, ಎಲ್ಲಿ ತಗೊಂಡೋಗ್ಬೇಕು ಅಂತ. ಸಾಧನೆ ಅನ್ನೋದು ವಿದ್ಯಾರ್ಥಿ ದೆಸೆಯಿಂದಲೇ ಬಂದಂತ ಸಂದರ್ಭದಲ್ಲಿ ನೀವೆಲ್ಲ ನಾನು ಈ ಗುರಿ ಮುಟ್ಟಬೇಕು ಅಂತ ನೀವು ಏನ್ ಅನ್ಕೊಳ್ತೀರೋ ಅದು ನಿಮ್ಮ ಕೈಯಲ್ಲೇ ಇರುತ್ತೆ. ಇದು ನಿಮಗೆಲ್ಲ ಗೋಲ್ಡನ್ ಪೀರಿಯಡ್, ಅಂದ್ರೆ ಚಿನ್ನದಂತ ಸಮಯ. ಈ ಸಮಯದಲ್ಲಿ ನೀವು ಯಾವ ರೀತಿ ನಿಮ್ಮ ಜೀವನವನ್ನ ರೂಪಿಸ್ಕೊಳ್ತೀರೋ ಅದು ನಿಮ್ಮನ್ನ ಆಕಾಶದ ಎತ್ತರಕ್ಕೆ ಕೊಂಡೊಯ್ಯುತ್ತೆ, ನಿಮ್ಮನ್ನ ಸಾಧನೆಯ ಮೆಟ್ಟಿಲ ಮೇಲೆ ನಿಲ್ಲಿಸುತ್ತೆ. ನಿಮ್ಮನ್ನ ಈಗೇನು ಬಾವುಟ ನಿರಂಕುಶವಾಗಿ ಹಾರ್ತಾ ಇದೆ, ಅದರ ಎತ್ತರಕ್ಕೆ ನಿಮ್ಮ ಜೀವನವನ್ನ ತೆಗೆದುಕೊಂಡು ಹೋಗುತ್ತೆ. ನೀವು ವಿದ್ಯಾರ್ಥಿ ದೆಸೆಯಿಂದಲೇ ನಾನು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ನನ್ನ ತರ ಪೊಲಿಟಿಷಿಯನ್ ಆಗ್ಬೇಕು, ಸಿ ಎ ಆಗ್ಬೇಕು, ಮೀರೆ ಮೀರಾ ಮೇಡಮ್ ತರ ಆಗ್ಬೇಕು, ಶಿವಲಿಂಗಯ್ಯ ತರ ಆಗ್ಬೇಕು ಅಂತ ಡಿಸೈಡ್ ಮಾಡುವಂತ ಸಮಯ ಇದು. ಇಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಜೀವನವನ್ನ ರೂಢಿಸ್ಕೊಳ್ಳಿ ಅಂತ ಹೇಳಿ ಒಂದೆರಡು ಮಾತನ್ನ ಹೇಳ್ತೀನಿ. ಜೊತೆಗೆ ಕ್ರೀಡಾಕೂಟಗಳು ಕೂಡ ಮಕ್ಕಳ ದೈಹಿಕ ಸಾಮರ್ಥ್ಯವನ್ನ ಎ- ಹೆಚ್ಚಿಸುತ್ತೆ. ನಮ್ಮ ಗೀತಾಂಜಲಿ ಇಂಟರ್ನ್ಯಾಷನಲ್ ಸ್ಕೂಲ್ ಬಹಳ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಮಂಡ್ಯದಲ್ಲೇ ಕೊಡ್ತಾ ಇದೆ. ಸರಿಸುಮಾರು ನಾಲ್ಕು ಸಾವಿರ ವಿದ್ಯಾರ್ಥಿಗಳು ಪ್ರತಿ ವರ್ಷ ಈ ಶಾಲೆಯಲ್ಲಿ ಶಿಕ್ಷಣವನ್ನ ಪಡೆದು ದೇಶಕ್ಕೆ, ಮಂಡ್ಯಕ್ಕೆ, ರಾಜ್ಯಕ್ಕೆ ಒಳ್ಳೆ ಹೆಸರನ್ನ ತರ್ತಾ ಇದ್ದಾರೆ. ಆ ಸಂಸ್ಥೆಯನ್ನ ಸಂಸ್ಥಾಪಕರು ಕೂಡ ಇದು ಒಂದು ಏನಂತಾರೆ ಸೇವೆ ಅನ್ನೋ ರೀತಿಯಲ್ಲಿ ಕಡಿಮೆ ಫೀಸನ್ನ ಕೊಟ್ಟು ಉತ್ತಮ ಗುಣಮಟ್ಟವನ್ನ ಕೊಡೋದು ಅಷ್ಟು ಸುಲಭ ಅಲ್ಲ. ಇವತ್ತು ಬೆಂಗಳೂರಿನಂತ ನಗರಗಳಲ್ಲಿ ಒಂದು ಎಲ್ ಕೆ ಜಿಗೆ ನಾಲ್ಕು ಲಕ್ಷ ರೂಪಾಯಿ ಕೊಡ್ಬೇಕು. ನನ್ನ ಮಗು ಕೊಡ್ತಾ ಇದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ನಾಲ್ಕು ಲಕ್ಷ ರೂಪಾಯಿ ಕೊಡಬೇಕು ವರ್ಷಕ್ಕೆ. ಇವತ್ತು ಈ ಕಡಿಮೆ ಫೀಸ್ನಲ್ಲಿ ಸರ್ಕಾರಿ ಶಾಲೆಗಳು ಎಷ್ಟು ತಗೊಳ್ತೋ ಅದಕ್ಕಿಂತ ಸ್ವಲ್ಪ ಇರ್ಬೋದು ಅಷ್ಟೇ. ಕಡಿಮೆ ಫೀಸ್ನಲ್ಲಿ ಈ ರೀತಿಯ ಗುಣಮಟ್ಟ ಶಿಕ್ಷಣವನ್ನ ಕೊಡೋದು ಅಷ್ಟು ಸುಲಭ ಅಲ್ಲ. ಇವತ್ತಿನ ಈ ಹಣದುಬ್ಬರದ ಯುಗದಲ್ಲಿ ಒಳ್ಳೆ ಶಿಕ್ಷಣವನ್ನ ಕೊಡ್ತಾ ಇದ್ದೀರಾ ಸರ್. ನಿಮ್ಮ ಶಾಲೆಯಿಂದ ಇನ್ನಷ್ಟು ಎತ್ತರಕ್ಕೆ ಮಕ್ಕಳು ಬೆಳೆಯಲಿ. ನನಗೆ ಇನ್ನೂ ಮೂರು ಕಾಲೇಜ್ ಮತ್ತೆ ಶಾಲೆಯಲ್ಲಿ ಇದೇ ಕ್ರೀಡೋತ್ಸವನ ಉದ್ಘಾಟನೆ ಮಾಡಬೇಕಾಗಿರೋದ್ರಿಂದ ನಾನು ನನ್ನನ್ನು ಕಳಿಸ್ಕೊಡ್ಬೇಕು ಅಂತ ಹೇಳಿ ನಿಮ್ಮೆಲ್ಲರ ಭವಿಷ್ಯ. ನೀನ್ ಮಾತ್ರ ಮಾಡಿಲ್ಲ, ಎಲ್ಲರೂ ಮಾಡಿಲ್ಲ.
ಉದ್ಘಾಟಿಸಿ ನಮಗೆಲ್ಲರಿಗೂ ಹಿತವಚನಗಳನ್ನು ಹೇಳಿ ಆ, ತೆರಳಿದಂತಹ ಮಾನ್ಯ ಶಾಸಕರಾದ ಶ್ರೀ ಟಿ ರವಿಕುಮಾರ್ ಗೌಡರವರೇ ಹಾಗೂ ಮುಖ್ಯ ಅತಿಥಿಗಳಾಗಿ ಇಲ್ಲಿಗೆ ಆಗಮಿಸಿ ನಮ್ಮ ಎಲ್ಲ ಚಟುವಟಿಕೆಗಳಿಗೆ ಶುಭ ಹಾರೈಸ ಹಾರೈಸುವಂತಹ ಹಾರೈಸಲು ಬಂದಿರತಕ್ಕಂಥ ಆ, ನಗರಸಭೆ ಅಧ್ಯಕ್ಷರಾದ ಮಾನ್ಯ ಶ್ರೀ ಎಂ ವಿ ಪ್ರಕಾಶ್ರವರೇ ಹಾಗೂ ಎಸ್ ಪಿ ಜಿಯ ಉಪಾಧ್ಯಕ್ಷರಾದ ಡಾಕ್ಟರ್ ಹೇಮಾ ಶಿವಲಿಂಗಯ್ಯರವರೇ, ಮುಖ್ಯೋಪಾಧ್ಯಾಯರಾದ ಶ್ರೀ ರಾಜಣ್ಣರವರೇ ಹಾಗೂ ಆ, ಮಾಂಡವ್ಯ ಪಿ ಯು ಕಾಲೇಜಿನಲ್ಲಿ ನಮಗೆ ಶೈಕ್ಷಣಿಕ ಪಾಲ್ದಾರರಾಗಿರ್ತಕ್ಕಂಥ ಶ್ರೀ ಕ್ರೀಡೋತ್ಸವ ಅಂತಕ್ಕಂಥದ್ದು ನ- ಶಾಲೆಯಲ್ಲಿ ಬಹಳ ಮುಖ್ಯವಾದ ಒಂದು ಆ, ಸಮಾರಂಭ. ಇದು ನಿಮ್ಮ ಆನ್ಯುವಲ್ ಡೇ ಏನು ನಡೆಯುತ್ತೆ ಅದಕ್ಕಿಂತಲೂ ಸಂತೋಷ ಕೊಡ್ತಕ್ಕಂಥ ಒಂದು ಸಮಾರಂಭ. ಯಾಕೆಂತಂದ್ರೆ ಈ ಕ್ರೀಡೆ ಅನ್ನೋದೇನೇನೆ ಎಲ್ಲರ ಮನೋಲ್ಲಾಸಕ್ಕೆ ಒಂದು.
ಕಾರಣ ಆಗುತ್ತೆ. ಹಾಗೆಯೇ ಕ್ರೀಡೆ ಅಂತಕ್ಕಂಥದ್ದು ಇವತ್ತು ಓದಿನಷ್ಟೇ ಮುಖ್ಯವಾಗಿದೆ. ನೀವು ಪಠ್ಯಪುಸ್ತಕ ಎಷ್ಟು ಓದ್ತೀರೋ ಅದಕ್ಕಿಂತ ಹೆಚ್ಚಾಗಿ ನಾವು ಕ್ರೀಡೆಗೆ ಮೊದಲ ಆದ್ಯತೆ ಕೊಡಬೇಕಾಗಿದೆ. ಯಾಕೆಂದರೆ ಕ್ರೀಡೆಯಿಂದ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಹಾಗೆ ನಿಮ್ಮ ಬುದ್ಧಿಮತ್ತೆ ಕೂಡ ಇದರಲ್ಲಿ ಒಳ್ಳೆಯ ಆರೋಗ್ಯದಿಂದ ಇರ್ತಕ್ಕಂಥ ಕಾರಣಕ್ಕೆ ನಾವೆಲ್ಲರೂ ಕೂಡ ಕ್ರೀಡೆಯಲ್ಲಿ ನೀವೆಲ್ಲರೂ ಭಾಗವಹಿಸಿ ಅದರ ನಿಯಮಗಳನ್ನು ಪಾಲಿಸಬೇಕು. ಜೊತೆಗೆ ಕ್ರೀಡೆ ಅಂತಕ್ಕಂಥದ್ದು ನಮಗೆ ಜೀವನದಲ್ಲಿ ಒತ್ತಡಗಳನ್ನು ಕಡಿಮೆ ಮಾಡ್ಕೊಳ್ಳೋದನ್ನು ಕಲಿಸುತ್ತೆ. ಹಾಗೆಯೇ ಸೋಲು ಗೆಲುವನ್ನು ಎದುರಿಸುವಂತಹ ಒಂದು ಮನೋ ದೃಢತೆಯನ್ನು ಕೊಡುತ್ತೆ. ಹಾಗೆಯೇ ನೀವು ಯಾವ ಒಂದು ದಿಕ್ಕಿನಲ್ಲಿ ಶೀಘ್ರವಾದ ನಿರ್ಧಾರ ತಗೊಳ್ಬೇಕು ಅನ್ನೋದನ್ನು ನಿಮಗೆ ಕಲಿಸ್ಕೊಡುವಂಥದ್ದು ಈ ಕ್ರೀಡೆ. ಏಕೆಂದರೆ ನೀವು ಆಟ ಆಡ್ತಾ ಇರುವಾಗ ತಕ್ಷಣ ತಕ್ಷಣದಲ್ಲಿ ಯಾವ ರೀತಿಯ ನೀವು ಗುರಿಯನ್ನು ಹೊಂದಬೇಕು, ಯಾವ ರೀತಿ ನೀವು ಎದುರಾಳಿಯನ್ನು ಎದುರಿಸಬೇಕು, ಏನು ಇದಕ್ಕೆ ಹಂತಗಳನ್ನು ಹೆಜ್ಜೆಗಳನ್ನು ತಗೊಳ್ಬೇಕು ಅನ್ನೋದನ್ನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡತಕ್ಕಂಥದ್ದು ಕ್ರೀಡೆ. ಹಾಗಾಗಿ ಇವತ್ತು ಇಡೀ ಪ್ರಪಂಚದಲ್ಲಿ ಕ್ರೀಡೆಗೆ ಬಹಳಷ್ಟು ಪ್ರೋತ್ಸಾಹ ಇದೆ. ಹಿಂದೆ ಎಲ್ಲ ಕ್ರೀಡೆಗಿಂತ ಮೊದಲು ಓದಬೇಕು, ಯಾಕೆಂದರೆ ಓದು ಅನ್ನಕ್ಕೆ ದಾರಿ ಆಗ್ತಾ ಇದೆ, ಕ್ರೀಡೆ ಬರೀ ಆ ಸಂತೋಷಕ್ಕೆ ಮಾತ್ರ ಅಂತಕ್ಕಂಥ ಒಂದು ಅಭಿಪ್ರಾಯ ಇತ್ತು. ಆದರೆ ಇವತ್ತು ಇಡೀ ಪ್ರಪಂಚದಲ್ಲಿ ಕ್ರೀಡೆಗೆ ಮೊದಲ ಸ್ಥಾನ ಇದೆ. ಕ್ರೀಡೆಯಲ್ಲಿ ಬಂದಂಥವರು ಯಾವ ಸಿನಿಮಾ ತಾರೆಯರಿರ್ಬೋದು, ವಿಜ್ಞಾನಿಗಳಿರ್ಬೋದು, ಎಲ್ಲರಿಗಿಂತ ಹೆಚ್ಚಾಗಿ ಜನಗಳ ಒಂದು ಮೆಚ್ಚುಗೆಗೆ ಪಾತ್ರರಾಗ್ತಾರೆ, ಜನಗಳ ಒಂದು ಮಾದರಿ ಆಗ್ತಾರೆ ಅವರು. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಸೊ ಬಹಳ ಗಮನ ಇಟ್ಟು ನೀವು ಕ್ರೀಡೆಯಲ್ಲಿ ಭಾಗವಹಿಸಿ ಕ್ರೀಡೆಯಲ್ಲಿ ಒಂದು ಉನ್ನತ ಮಟ್ಟವನ್ನು ತಲುಪಬೇಕು. ಈ ಉನ್ನತ ಮಟ್ಟವನ್ನು ತಲುಪಬೇಕಾದ್ರೆ ಮುಖ್ಯವಾಗಿ ನಿಮಗೆ ಬೇಕಾಗಿರೋದು ಅಭ್ಯಾಸ. ನಿರಂತರವಾದ ಅಭ್ಯಾಸದಿಂದ ಮಾತ್ರನೇ ನೀವು ಕ್ರೀಡೆಯಲ್ಲಿ ಮೊದಲಿಗರಾಗಬಲ್ಲಿರಿ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಈ ಒಂದು ಸ್ಫೂರ್ತಿಯನ್ನು ತಗೊಂಡು ನೀವು ಈ ಭಾರತದ ಒಲಿಂ ಒಲಿಂಪಿಕ್ಸ್ನಲ್ಲಿ ಆಡಿ ವಿಶ್ವದ ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ಹೆಸರು ತರುವಷ್ಟರ ಮಟ್ಟಿಗೆ ನೀವು ಬೆಳಿಬೇಕು ಅಂತ ಹಾರೈಸ್ತೇನೆ.